ಜೈ ಭಾರತ್, ವಂದೇ ಮಾತರಂ. ಕೊನೆಗೂ ಪ್ರಧಾನಿ ಮೋದಿಯವರು ಎಲ್ಲ ವಿಚಾರಗಳಿಗೂ ತೆರೆ ಎಳೆದಿದ್ದಾರೆ. ಇವತ್ತು ರಾಷ್ಟ್ರವನ್ನು ಉದ್ದೇಶಿಸಿ ಮಾತನಾಡಿದ ಅವರು ಕೆಲವೊಂದು ವಿಚಾರದ ಬಗ್ಗೆ ಹಾಗೂ ಪಾಕಿಸ್ತಾನಕ್ಕೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಟೆರರ್ ಆ್ಯಂಡ್ ವಾಟರ್ ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ, ಟೆರರ್ ಆ್ಯಂಡ್ ಟ್ರೇಡ್ ಒಟ್ಟಿಗೆ ನಡೆಸಲು ಸಾಧ್ಯವಿಲ್ಲ, ಟೆರರ್ ಆ್ಯಂಡ್ ರಿಲೇಷನ್ ಒಟ್ಟಿಗೆ ಮುಂದುವರಿಯಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಪಾಕಿಸ್ತಾನಕ್ಕೆ ಪ್ರಧಾನಿ ಒಂದೇ ಆಪ್ಷನ್ ಕೊಟ್ಟಿದ್ದು, ನೀವು ಉಗ್ರ ದಮನ ಮಾಡಲೇಬೇಕು, ಬೇರೆ ನಿಮಗೆ ಆಪ್ಷನ್ ಇಲ್ಲ. ಪಾಕಿಸ್ತಾನಕ್ಕೆ ಒಂದು ವಾರ್ನಿಂಗ್ನ ಅವಶ್ಯಕತೆ ಇತ್ತು. ಅಲ್ಲಿನ ಸೇನಾಧಿಕಾರಿ ಹೇಗೆ ಧಮಕಿ ಹಾಕುತ್ತಾರೋ, ಅಲ್ಲಿನ ಪ್ರಧಾನಿ ಭಾರತದ ಮೇಲೆ ಹೇಗೆ ಧಮಕಿ ಹಾಕುತ್ತಾರೋ ಅದೇ ರೀತಿ ನಾವು ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಡಬೇಕಾಗುತ್ತೆ. ನೀವು ಇದೇ ರೀತಿ ಏನಾದರೂ ಕುತಂತ್ರ ಮಾಡಲು ಮುಂದುವರಿದರೆ ನೀವು ತುಂಬ ಭೀಕರವಾದ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ ಎಂದಲೂ ಒಂದು ಎಚ್ಚರಿಕೆ ರವಾನಿಸಿದ್ದಾರೆ. ಪಾಕಿಸ್ತಾನ ಭಾರತವನ್ನು ಅಣ್ವಸ್ತ್ರದ ಮೂಲಕ ಬ್ಲ್ಯಾಕ್ಮೇಲ್ ಮಾಡುತ್ತಿತ್ತು. ಅವರಲ್ಲಿ ಏನೇ ಕೇಳಿದ್ರೂ ಅವರ ಬಾಯಲ್ಲಿ ಬರುವುದು ಒಂದೇ, ನಾವು ಭಾರತದ ಮೇಲೆ ಅಣ್ವಸ್ತ್ರ ದಾಳಿ ಮಾಡ್ತೇವೆ ಅಂತ. ಇದಕ್ಕೂ ಪ್ರಧಾನಿ ಮೋದಿಯವರು ಕೂಡ ಕೌಂಟರ್ ಕೊಟ್ಟಿದ್ದಾರೆ. ನಿಮ್ಮ ಅಣ್ವಸ್ತ್ರಗಳಿಗೆ ನಾವು ಕೇರ್ ಮಾಡಲ್ಲ, ಅದನ್ನು ಮೆಟ್ಟಿ ನಿಲ್ಲಿಸುವ ಸಾಮರ್ಥ್ಯ ನಮಗಿದೆ ಅಂತ ಗುಡುಗಿದ್ದಾರೆ. ಭಾರತದ ಮೂರು ವಿಭಾಗದ ಸೈನಿಕರಿಗೆ, ಭಾರತದ ಸೈಂಟಿಸ್ಟ್ಗಳಿಗೆ, ಭಾರತದ ಎಲ್ಲ ಸೇನಾಪಡೆಗೆ ಸೆಲ್ಯೂಟ್ ಮಾಡ್ತೇನಂತ ಹೇಳಿದ್ದಾರೆ. ಈ ಸಂಘರ್ಷದಲ್ಲಿ ಯಾವ ರಾಷ್ಟ್ರದ ಯಾವ ಆಯುಧಗಳು ವರ್ಕ್ ಆಗಿದೆ ಎಂಬುದು ಗೊತ್ತಾಗಿದೆ. ಟರ್ಕಿ ನಿರ್ಮಿತ ಅಲ್ಲಿನ ಡ್ರೋನ್ ಇರ್ಬೋದು ಹಾಗೂ ಚೀನಾ ನಿರ್ಮಿತ ಫೈಟರ್ ಜೆಟ್ ಹಾಗೂ ಮಿಸೈಲ್ ಇರ್ಬೋದು, ಅದನ್ನೆಲ್ಲ ಭಾರತ ಉಡಿಸ್ ಮಾಡಿದೆ. ಭಾರತದ ಡಿಫೆನ್ಸ್ ಬಗ್ಗೆ ಹೇಳುವುದೇ ಬೇಡ. ಭಾರತೀಯ ಸೇನೆ ಪಾಕಿಸ್ತಾನದ ಫೈಟರ್ ಜೆಟ್, ಅವರ ಮಿಸೈಲ್ಗಳು ಹಾಗೂ ಡ್ರೋನ್ಗಳನ್ನು ತಡೆಯುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ನಮ್ಮ ಆಯುಧಗಳು ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದೆ. ಪಹಲ್ಗಾಮ್ ದಾಳಿಯಾದ ನಂತರ ಇಡೀ ರಾಷ್ಟ್ರವೇ ಆಕ್ರೋಶಗೊಂಡಿತ್ತು. ಪ್ರವಾಸಿಗರು ಎಂಜಾಯ್ ಮಾಡುತ್ತಿದ್ದ ಸಂದರ್ಭದಲ್ಲಿ 26 ಮಂದಿಯನ್ನು ಕೊಲ್ಲಲಾಯಿತು. ಅದು ಕೂಡ ಧರ್ಮ ಕೇಳಿ ಕೊಂದರು. ಅಷ್ಟು ಭೀಕರವಾಗಿತ್ತು ಈ ಹತ್ಯೆ. ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರ ಕೊಟ್ಟಿದೆ. ಈ ಬಾರಿ ಪಾಕಿಸ್ತಾನ ಅನ್ಕೊಂಡಿರಲಿಲ್ಲ ಭಾರತ ಇಷ್ಟು ಭೀಕರವಾಗಿ ದಾಳಿ ನಡೆಸುತ್ತೆ ಅಂತ. ಹಿಂದೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು, ಏರ್ ಸ್ಟ್ರೈಕ್ ಮಾಡಿದ್ರು. ಆದರೆ ಈ ಬಾರಿಯ ದಾಳಿ ಭಾರತದ್ದು ತುಂಬ ಭೀಕರವಾಗಿತ್ತು. ಪಾಕಿಸ್ತಾನದ 11 ಏರ್ ಬೇಸನ್ನು ಪುಡಿ ಪುಡಿ ಮಾಡಲಾಗಿದೆ. ರಾವಲ್ಪಿಂಡಿ ಕ್ರಿಕೆಟ್ ಸ್ಟೇಡಿಯಂ ಕೂಡ ಡ್ಯಾಮೇಜ್ ಆಗಿದೆ. ಭಾರತೀಯ ಸೇನೆ ಕೇವಲ ಪಾಕ್ ಉಗ್ರರನ್ನು ಗುರಿಯಿಟ್ಟು ದಾಳಿ ನಡೆಸಿದ್ರು. ಇದರ ಮಧ್ಯೆ ಪಾಕ್ ಸೇನೆ ಎಂಟ್ರಿ ಆಯಿತು. ಈ ಜೈಷೆ ಮೊಹಮ್ಮದ್ನ ಈ ಟೆರರ್ ಫ್ಯಾಕ್ಟರಿಯನ್ನೇ ಧ್ವಂಸ ಮಾಡಲಾಗಿದೆ. ಇನ್ನು ಇದಕ್ಕೆ ಭಾರತವು ಕೂಡ ಸ್ಪಷ್ಟಪಡಿಸಿದೆ, ನಮ್ಮ ದಾಳಿ ಏನಿದ್ರೂ ಪಾಕ್ನಲ್ಲಿರುವ ಭಯೋತ್ಪಾದಕರ ಮೇಲೆ, ಅಲ್ಲಿನ ಸೇನೆ ನೆಲೆ ಅಲ್ಲ. ಇನ್ನು ಈ ವಿಚಾರದ ಬಗ್ಗೆ ಪಾಕ್ ಸೇನೆ ಎಂಟ್ರಿ ಕೊಟ್ಟಿತ್ತು.
ಭಾರತದ ಸೇನಾ ನೆಲೆ ಮೇಲೆ ಹಾಗೂ ನಾಗರಿಕರ ಮೇಲೆ ವ್ಯರ್ಥ ದಾಳಿ ನಡೆಸಲು ಪ್ರಯತ್ನ ಪಟ್ಟಿತ್ತು. ಅಲ್ಲಿ ವ್ಯರ್ಥ ಹೇಗಾಯಿತು ಅಂದರೆ ಭಾರತದ ಡಿಫೆನ್ಸ್ ಸಿಸ್ಟಮ್ ಕೂಡ ಅಷ್ಟು ಬಲಿಷ್ಠವಾಗಿದೆ. ನಂತರ ತಾಂಡವ ಆಡಿದ ಭಾರತ ಸೇನೆ ಅಲ್ಲಿನ ಭಯೋತ್ಪಾದಕರ ನೆಲೆ ಹಾಗೂ ಅಲ್ಲಿನ ಸೇನಾ ನೆಲೆ ಧ್ವಂಸ ಮಾಡಿಬಿಟ್ಟಿದ್ದಾರೆ. ಹೀಗೆ ಮುಂದುವರಿದರೆ ಅವರಿಗೆ ಉಳಿಗಾಲವಿಲ್ಲ. ಯುದ್ಧ ವಿರಾಮ ಘೋಷಿಸಿ ಸೋಲುವುದನ್ನು ಬಿಟ್ಟರೆ ಅವರಿಗೆ ಬೇರೆ ಆಪ್ಷನ್ ಇರಲಿಲ್ಲ. ಪಾಕಿಸ್ತಾನವೇ ಮೊದಲು ಈ ಕದನ ವಿರಾಮವನ್ನು ಘೋಷಿಸಿತು ಅಂತ ಹೇಳಿದರು. ಈ ಸಿಂಧೂರದ ವಿಷಯಕ್ಕೆ ಬಂದರೆ ಪಾಕಿಸ್ತಾನದ ಗತಿ ಏನಾಗುತ್ತಿದೆ ಅಂತ ಅವರಿಗೆ ಅರ್ಥವಾಗಿದೆ. ಇಲ್ಲಿ ಒಂದು ಅಂಶ ನೀವು ಗಮನಿಸಬೇಕು, ಯಾರು ಕೂಡ ಆಪರೇಷನ್ ಸಿಂಧೂರ ಕೊನೆಗೊಂಡಿದೆ ಅಂತ ಹೇಳಲಿಲ್ಲ. ಬದಲಾಗಿ ಈ ಆಪರೇಷನ್ ಸಿಂಧೂರ ಮುಗಿದಿಲ್ಲ, ಮುಂದುವರಿಯುತ್ತಿದೆ ಅಂತ ಹೇಳಿದರು. ಇದು ಪಾಕಿಸ್ತಾನವನ್ನು ನಿದ್ದೆಗೆಡಿಸಿದೆ.